ಕಳೆದ 10 ವರ್ಷಗಳಲ್ಲಿ ಬಹುಮತದ ಸರ್ವಾಧಿಕಾರಿ ಪ್ರಭುತ್ವ ಎಲ್ಲವನ್ನೂ ಎಲ್ಲರನ್ನ ಡೆಮೋಲಿಷ್ ಮಾಡ್ತಾನೆ ಹೋಯಿತು. ಎದುರು ನಿಂತವರನ್ನ ತುಳಿದು ಹಾಕಿದ್ರು, ಅಡ್ಡ ಬಂದವರನ್ನ ಬಡಿದಾಕಿದ್ರು, ಬಾಯಿ ತೆರೆದವರ ಬಾಯಿ ಮುಚ್ಚಿಸಿದ್ರು, ಹೋರಾಟಕ್ಕಿಳಿದವರನ್ನ ಜೈಲಿಗೆ ಅಟ್ಟಿದ್ರು, ಪ್ರತಿಭಟನೆಗಿಳಿದವರ ಮೇಲೆ ಲಾಠಿ ಬೀಸಿದ್ರು, ಗುಂಡು ಹೊಡೆದ್ರು, ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಂಡು ವಿರೋಧಿಗಳನ್ನ ಬೇಟೆಯಾಡಿದ್ರು. ಆ ಸರ್ವಾಧಿಕಾರಿ ಪ್ರಭುತ್ವಕ್ಕೆ ಹೆದರಿ ಬೆದರಿ ಒಂದಷ್ಟು ಮಂದಿ ಶರಣಾದ್ರು, ಇನ್ನೊಂದಿಷ್ಟು ಮಂದಿ ಮಂಡಿಯೂರಿದ್ರು, ಒಂದಷ್ಟು ಮಂದಿ ಅವರ ಸಂಘ ಸೇರಿಕೊಂಡ್ರು, ಇನ್ನೊಂದಿಷ್ಟು ಮಂದಿ ರಾಜಿಯಾದ್ರು, ಒಂದಷ್ಟು ಮಂದಿ ಬಾಯಿ ಮುಚ್ಚಿದ್ರು. ಆದ್ರೆ ಅವನೊಬ್ಬನಿದ್ದ, ಒಂಟಿ ಸಲಗ. ಆತ ಸರ್ವಾಧಿಕಾರಕ್ಕೆ ಶರಣಾಗ್ಲಿಲ್ಲ, ಪ್ರಭುತ್ವದ ಮುಂದೆ ಮಂಡಿಯೂರ್ಲಿಲ್ಲ, ಅಧಿಕಾರಶಾಹಿಯ ಮುಂದೆ ತಲೆ ತಗ್ಗಿಸ್ಲಿಲ್ಲ, ಹೋರಾಟದಿಂದ ಒಂದಿಂಚು ಕೂಡ ಹಿಂದೆ ಸರಿಯಲಿಲ್ಲ. ಸರ್ವಾಧಿಕಾರಿಯ ಮುಂದೆ ಸೆಟೆದು ನಿಂತು ಅನ್ಯಾಯದ ವಿರುದ್ಧ ಬೀದಿಯಲ್ಲಿ ನಿಂತು ಹೋರಾಡಿದ ಆ ಗಂಡುಗಲಿಯ ಹೆಸರು Rahul Gandhi. ರಾಜೀವ್ ಗಾಂಧಿಯ ಮಗ Rahul Gandhi, ಇಂದಿರಾ ಗಾಂಧಿಯ ಮೊಮ್ಮಗ, ಚಾಚಾ ನೆಹರು ಅವರ ಮರಿಮೊಮ್ಮಗ Rahul Gandhi. ಯಾವ Rahul Gandhi ಯನ್ನ ಪಪ್ಪು ಅಂತ ಈ BJP ಯವರು ಮೂದಲಿಸ್ತಾ ಇದ್ರು, ಆ Rahul Gandhi ಈಗ ಪರಮಾಣು ಬಾಂಬ್ ತರ BJP ಗೆ ನಡುಕ ಹುಟ್ಟಿಸಿದ್ದಾರೆ. ಯಾವ Rahul Gandhi ಯನ್ನ ಯುವರಾಜ ಎಂದು ವ್ಯಂಗ್ಯ ಮಾಡ್ತಾ ಇದ್ರು, ಅವರಿಗೆ Rahul Gandhi ಈಗ ಯಮರಾಜನ ತರ ಭಯ ಹುಟ್ಟಿಸಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಮೋದಿಯಂತಹ ಮೋದಿಗೆ Rahul Gandhi ನೀರು ಕುಡಿಸಿದ್ದಾರೆ. ಈ ಸಲ 400+ ಸೀಟ್ ಅಂತ ಬ್ಯಾಂಡ್ ಬಾರಿಸ್ತಾ ಇದ್ದವರ ಕೈಗಳನ್ನ ಇದೇ Rahul Gandhi ಕಟ್ಟಿ ಹಾಕಿದ್ದಾರೆ. ಬಳಲಿ ಬೆಂಡಾಗಿ ಸೊರಗಿ ಹೋಗಿದ್ದ Congress ಪಕ್ಷವನ್ನ ಇದೇ Rahul Gandhi ಎದ್ದು ನಿಲ್ಲಿಸಿದ್ದಾರೆ. ಪ್ರಬಲ NDA ಕೂಟದ ವಿರುದ್ಧ NDA ಕೂಟ ಪೈಪೋಟಿ ನೀಡಲು ಇದೇ Rahul Gandhi ಕಾರಣ. ಸದ್ಯಕ್ಕೆ Rahul Gandhi ಭಾರತದ ರಾಜಕಾರಣದ ನವತಾರೆ ಅಂತಾನೆ ಹೇಳ್ಬೋದು. ಅರಮನೆಯಲ್ಲಿ ಹುಟ್ಟಿ ಅಧಿಕಾರ ರಾಜಕಾರಣದ ಮಧ್ಯೆ ಬೆಳೆದ Rahul Gandhi ಜನನಾಯಕನಾಗಿ ಬೆಳೆದು ಬಂದಿದ್ದು ಮಾತ್ರ ಬೀದಿಯಿಂದ, ಜನರ ಮಧ್ಯದಿಂದ. ಬರಿಗಾಲಿನಲ್ಲಿ 4000 ಕಿಲೋಮೀಟರ್ ದೂರಕ್ಕೆ ಸಾಗಿ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯಲು ಮುಂದಾಗಿ ಭಾರತವನ್ನ ಜೋಡಿಸುವ ಕೆಲಸ ಮಾಡಿರುವ Rahul Gandhi ಅದರಲ್ಲಿ ಅರ್ಧ ಗೆಲುವು ಕಂಡಿದ್ದಾರೆ. ಆನೆ ನಡೆದಿದ್ದೇ ದಾರಿ, ತಾಕತ್ತಿದ್ರೆ ತಡೀರೋ ಅಂತ ಸವಾಲೆಸೀತಾ ಇದ್ದ ಮೋದಿ ಪಡೆಯನ್ನ ಒಂದು ಹಂತಕ್ಕೆ ಕಟ್ಟಿ ಹಾಕುವಲ್ಲಿ Rahul Gandhi ಯಶಸ್ವಿ ಕೂಡ ಆಗಿದ್ದಾರೆ. ಸೊರಗಿ ಹೋಗಿದ್ದ Congress ಪಕ್ಷಕ್ಕೆ ಪುನಶ್ಚೇತನದ ಟಾನಿಕ್ ಕೊಟ್ಟು Congress ಪಕ್ಷವನ್ನ ಎದ್ದು ನಿಲ್ಲಿಸುವಲ್ಲಿ Rahul Gandhi ಸಕ್ಸಸ್ ಆಗಿದ್ದಾರೆ.
ಸದ್ಯ ಮೋದಿಗೆ ಪರ್ಯಾಯವಾಗಿ ಎದ್ದು ನಿಂತಿರುವ ಜನಪ್ರಿಯ ನಾಯಕ ಅಂದ್ರೆ ಅದು Rahul Gandhi. ಹಾಗೆ ಕೇಸರಿ ಪಡೆಗೆ ದೊಡ್ಡ ಥ್ರೆಟ್ ಅಂದ್ರೆ ಅದು ಕೂಡ Rahul Gandhi. ಇದೇ ಭೀತಿ 2013ರಲ್ಲೇ ಮೋದಿ ಮತ್ತು BJP ಗೆ ಇತ್ತು. ಅದಕ್ಕಾಗಿ ಅವರು Rahul Gandhi ಅವರನ್ನ ಟಾರ್ಗೆಟ್ ಮಾಡಿದ್ರು. 2013ರಲ್ಲಿ ಮೋದಿಯವರು ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆಯಾದ ಮೇಲೆ Rahul Gandhi ಅವರನ್ನ ನಕಾರಾತ್ಮಕವಾಗಿ ಚಿತ್ರಿಸುವ ಕೆಲಸ ಆರಂಭವಾಯಿತು. ಪಪ್ಪು, ಶೆಹಜಾದ ಅಂತೆಲ್ಲ ಪಟ್ಟ ಕಟ್ಟಲಾಯಿತು. ಸೋಷಿಯಲ್ ಮೀಡಿಯಾಗಳಲ್ಲಿ Rahul Gandhi ಅವರನ್ನ ವ್ಯಂಗ್ಯ ಮಾಡುವ, ಮೂದಲಿಸುವ, ಟೀಕಿಸುವ, ಹಣಿಸುವ ಕೆಲಸ ಮಾಡಲಾಯಿತು. Rahul Gandhi ಅವರನ್ನ ಹಾಸ್ಯಕ್ಕೆ, ವ್ಯಂಗ್ಯಕ್ಕೆ ಬಳಸ್ಕೊಳ್ಳಲಾಯಿತು. ಅದಕ್ಕಾಗಿ ಒಂದು ಮೆಷನರಿ ಕೆಲಸ ಮಾಡ್ತಾ ಇತ್ತು. ಅದಕ್ಕಾಗಿ ಹತ್ತಾರು ಕೋಟಿ ಖರ್ಚು ಮಾಡಲಾಗ್ತಾ ಇತ್ತು. Rahul Gandhi ಅಂದ್ರೆ ಪಪ್ಪು ಅಂತ ಜನರ ತಲೆಯಲ್ಲಿ ತುಂಬಿಸಲಾಗಿತ್ತು. ಆದ್ರೆ ಅದೇ Rahul Gandhi ಈಗ ಜನರಿಂದ ಶಹಬ್ಬಾಸ್ ಗಿಟ್ಟಿಸ್ಕೊಳ್ತಾ ಇದ್ದಾರೆ, ಜೈಕಾರ ಪಡೀತಾ ಇದ್ದಾರೆ. Rahul Gandhi ಅವರು ಈ ರೀತಿ ಜನಪ್ರಿಯತೆ ಪಡೆದುಕೊಳ್ಳಲು ಅವರ ಬೆವರಿನ ಶ್ರಮಗಳೇ ಕಾರಣ. ಅವರ ಧೈರ್ಯ, ಅವರ ಸ್ಥೈರ್ಯ, ಅವರ ಬದ್ಧತೆ ಇಂದು ಅವರನ್ನ ಬಲಾಢ್ಯ ಜನನಾಯಕರನ್ನಾಗಿ ರೂಪಿಸಿದೆ. ಕಳೆದ 10 ವರ್ಷಗಳಲ್ಲಿ, ಅದರಲ್ಲೂ ಕಳೆದ 5 ವರ್ಷಗಳಲ್ಲಿ ಎಲ್ಲರೂ ಮೌನಕ್ಕೆ ಶರಣಾದಾಗ ಮೋದಿ ಸರ್ಕಾರದ ವಿರುದ್ಧ ಗಟ್ಟಿ ಧ್ವನಿಯಲ್ಲಿ ಮಾತನಾಡಿದ್ದು Rahul Gandhi. ಬೀದಿಗೆ ಬಂದು ಹೋರಾಡಿದ್ದು ಕೂಡ Rahul Gandhi. ಅದಕ್ಕಾಗಿ ಅವರನ್ನ ಹಣಿಯುವ ಕೆಲಸ ಮಾಡಲಾಯಿತು, ಕೇಸ್ ಬುಕ್ ಮಾಡಲಾಯಿತು, ಕೋರ್ಟ್ ಕಟಕಟೆಯಲ್ಲಿ ನಿಲ್ಲಿಸಲಾಯಿತು, ತನಿಖಾ ಸಂಸ್ಥೆಗಳ ವಿಚಾರಣೆ ನಡೆಸಲಾಯಿತು. ಆದರೂ Rahul Gandhi ಮೌನವಾಗಿಲ್ಲ. ಕೊನೆಗೆ ಅವರ ಸಂಸತ್ ಸ್ಥಾನವನ್ನು ಕಸಿದುಕೊಳ್ಳಲಾಯಿತು, ಮನೆಯಿಂದಲೂ ಹೊರಗಟ್ಟಲಾಯಿತು. ಆಗ್ಲೂ Rahul Gandhi ಸುಮ್ಮನಾಗ್ಲಿಲ್ಲ. ತನ್ನ ಸುತ್ತಮುತ್ತ ಇದ್ದವರೆಲ್ಲ ಕೈಕೊಟ್ಟು ಹೋದರೂ Rahul Gandhi ವಿಚಲಿತರಾಗ್ಲಿಲ್ಲ. ಪ್ರಭುತ್ವ ಎಷ್ಟೇ ಕಾಟ ಕೊಟ್ಟರೂ, ಜೊತೆಯಲ್ಲಿದ್ದವರೇ ಕೈಕೊಟ್ಟು ಹೋದರೂ ಅಧೀರರಾಗದ Rahul Gandhi ಮೈಕೊಡವಿ ನಿಂತರು. ಮೋದಿ ಸರ್ಕಾರದ ವಿರುದ್ಧ ಅವರ ಹೋರಾಟ ಮತ್ತಷ್ಟು ತೀವ್ರವಾಯಿತು. ಅವರು ನೇರವಾಗಿ ಜನರ ಬಳಿಗೆ ಹೋದರು. ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ಕಾಲ್ನಡಿಗೆಯಲ್ಲೇ ಸಾಗಿದ್ರು. ಹಿಂಸೆಯಿಂದ ನರಳ್ತಾ ಇದ್ದ ಮಣಿಪುರಕ್ಕೂ ಹೋದ್ರು. ಮಣಿಪುರದಿಂದ ಮುಂಬೈ ತನಕ ಯಾತ್ರೆ ಕೂಡ ಮಾಡಿದ್ರು. ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ರಸ್ತೆಗೆ ಬಂದ್ರು, ಲಾರಿ ಹತ್ತಿದ್ರು, ಗದ್ದೆಗಿಳಿದ್ರು, ಕಾರ್ಖಾನೆಗಳಿಗೆ ಹೋದ್ರು, ಬಡವರ ಮನೆಗಳಿಗೆ ತೆರಳಿದ್ರು, ಕಾಲೇಜುಗಳಿಗೆ ಭೇಟಿ ಕೊಟ್ಟರು. ರೈತರು, ಕಾರ್ಮಿಕರು, ಶ್ರಮಿಕರು, ಮಹಿಳೆಯರು, ಮಕ್ಕಳು, ಬಡವರನ್ನ ಅಪ್ಪಿಕೊಂಡ್ರು. ಜನರ ಮಾತುಗಳಿಗೆ ಕಿವಿಯಾದರು. ಮೋದಿ ಸರ್ಕಾರದ ಜನವಿರೋಧಿ ನೀತಿಗಳನ್ನ ಜನರಿಗೆ ತಿಳಿಸಿದ್ರು. ಮೋದಿ ಸರ್ಕಾರ ಜನಸಾಮಾನ್ಯರನ್ನ ಹೇಗೆ ಕಾಡ್ತಾ ಇದೆ, ಬಂಡವಾಳಶಾಹಿಗಳಿಗೆ ಹೇಗೆ ನೆರವಾಗ್ತಾ ಇದೆ ಎಂದು ಜನರಿಗೆ ಅರ್ಥವಾಗುವ ರೀತಿ ಸರಳವಾಗಿ ಹೇಳಿಕೊಟ್ರು. ಮೋದಿ ಸರ್ಕಾರದ ಅನೀತಿ ಅನ್ಯಾಯಗಳನ್ನ ಜನರ ಮುಂದೆ ತೆರೆದಿಟ್ರು. ಮೋದಿ ಸರ್ಕಾರಕ್ಕೆ ಸವಾಲಿನ ಮೇಲೆ ಸವಾಲು ಒಡ್ಡಿದ್ರು. ಸಂಸತ್ನಲ್ಲಿ ನಿಂತು ಸರ್ಕಾರದ ವಿರುದ್ಧ ಘರ್ಜಿಸಿದ್ರು. ಜನರಿಗೆ ನ್ಯಾಯ ಕೇಳಿದ್ರು. ಇದನ್ನೆಲ್ಲ ಕಂಡ ದೇಶದ ಜನರಿಗೆ Rahul Gandhi ನಿಧಾನವಾಗಿ ಅರ್ಥವಾಗ್ತಾ ಹೋದ್ರು.
BJP IT ಸೆಲ್ಗಳು ಹೇಳುವ ಹಾಗೆ ಈತ ಪಪ್ಪು ಅಲ್ಲ ಅಂತ ಜನ ಅರ್ಥ ಮಾಡಿಕೊಂಡ್ರು. ಈತ ಜನರ ಪರವಾಗಿ ಮಾತನಾಡ್ತಾ ಇದ್ದಾನೆ, ಜನರ ಪರ ಹೋರಾಡ್ತಾ ಇದ್ದಾನೆ ಅಂತ ಜನರಿಗೆ ಮನವರಿಕೆ ಆಯಿತು. ಅದರ ಒಟ್ಟು ಫಲಿತಾಂಶ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಫಲನವಾಗಿದೆ. ರಾಹುಲ್ ಗಾಂಧಿಯ ಕಾರಣಕ್ಕೆ Congress ಕೂಡ ಮೈಕೊಡವಿ ನಿಂತಿದೆ. ಇಂಡಿಯಾ ಒಕ್ಕೂಟ ಕೂಡ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದೆ. ಸೋಲು ಹಲವು ಪಾಠಗಳನ್ನ ಕಲಿಸುತ್ತೆ. ಹಾಗೆ Rahul Gandhi ಕೂಡ ಪಾಠ ಕಲ್ತಿದ್ದಾರೆ. ಈಗ ಅವರು ಒಬ್ಬ ಮಾಗಿದ ರಾಜಕಾರಣಿ, ಹಾಗೆ ಅಂತಃಕರಣ ಇರುವ ಜನನಾಯಕ. ಯಾರು ಸೋತು ಸೋತು ಕೊನೆಗೊಮ್ಮೆ ಗೆದ್ದು ಬರ್ತಾರೋ ಅವರು ಅದ್ಭುತ ನಾಯಕರಾಗಿ ರೂಪುಗೊಳ್ತಾರಂತೆ. ಅವರ ಆಡಳಿತ ಅತ್ಯುತ್ತಮ ಆಡಳಿತ ಆಗಿರುತ್ತಂತೆ. ಮುಂದಿನ ದಿನಗಳಲ್ಲಿ ರಾಹುಲ್ ಗಾಂಧಿಗೆ ಅವಕಾಶ ಸಿಗ್ಬಹುದು.